ಅಥಣಿ ನಗರದಲ್ಲಿ ಒಂದು ಮಹತ್ವದ ಹಾಗೂ ಅರ್ಥಪೂರ್ಣ ಕಾರ್ಯಕ್ರಮ ನಡೆಯಿತು. ಚಿಕ್ಕೋಡಿ ಲೋಕಸಭಾ ಸದಸ್ಯರಾದ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ರೋಟರಿ ಸಂಸ್ಥೆಯ ಅಧೀನದಲ್ಲಿ ಶ್ರೀ ಜ್ಯೋತಿಬಾ ದೇವಸ್ಥಾನದ ಆವರಣದಲ್ಲಿ ನೂತನವಾಗಿ ನಿರ್ಮಿಸಲಾದ ರೋಟರಿ ಉದ್ಯಾನವನ ಹಾಗೂ ಮಕ್ಕಳ ಆಟದ ಸಾಮಗ್ರಿಗಳ ಉದ್ಘಾಟನೆಯನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪರಿಸರ ಸಂರಕ್ಷಣೆ, ಮಕ್ಕಳ ಮನೋರಂಜನೆ ಹಾಗೂ ಸಾರ್ವಜನಿಕರಿಗೆ ವಿಶ್ರಾಂತಿ ನೀಡುವ ಉದ್ದೇಶದಿಂದ ನಿರ್ಮಿಸಲಾದ ಈ ಉದ್ಯಾನವನವು ಸಮಾಜಕ್ಕೆ ಅತ್ಯಂತ ಉಪಯುಕ್ತವಾಗಲೆಂದು ಆಶಯ ವ್ಯಕ್ತಪಡಿಸಿದ್ದಾರೆ. ಸಮೂಹ ಪ್ರಯತ್ನದಿಂದ ರೂಪುಗೊಂಡಿರುವ ಇಂತಹ ಯೋಜನೆಗಳು ಮುಂದಿನ ಪೀಳಿಗೆಗೆ ಹಸಿರು ಮತ್ತು ಆರೋಗ್ಯಕರ ಭವಿಷ್ಯವನ್ನು ನೀಡಲಿ ಎಂದು ಹೇಳಿದ್ದಾರೆ.
ಈ ಭಾಗದ ಮಾಜಿ ಶಾಸಕರಾದ ಸನ್ಮಾನ್ಯ ಶ್ರೀ ಮಹೇಶ್ ಕುಮಟಳ್ಳಿ ಸರ್ ಅವರೇ, ಇನ್ನೋರ್ವ ಮಾಜಿ ಶಾಸಕರಾದ ಶಹಜಹಾನ್ ಡೊಂಗರ್ಗಾಂವ್ ಅವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ರೋಟರಾಕ್ಟ್ ಗಜಾನನ್ ಮಂಗಸೂಳಿ ಅವರೇ, ಹಾಗೆಯೇ ಆಟದ ಸಾಮಗ್ರಿಗಳನ್ನ ದಾನಿಗಳಾದಂಥ ಆನಂದ್ ಡೋಣಪ್ಪಿ ಅವರೇ, ಹಾಗೆ ರೋಟರಿ ಸಂಸ್ಥೆ ಅಥಣಿಯವರ ಎಲ್ಲ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಟ್ರೆಷರರ್, ಹಾಗೆಯೇ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರು, ಇಲ್ಲಿ ಬಂದಂಥ ಅಥಣಿ ಗ್ರಾಮದ ಎಲ್ಲ ನನ್ನ ಸಹೋದರ ಸಹೋದರಿ ಹಾಗೂ ಮಾಧ್ಯಮದ ಮಿತ್ರರು ಕೂಡ, ತಮಗೂ ಕೂಡ ನಾನು ನಮಸ್ಕಾರ ತಿಳಿಸ್ತೇನೆ. ಸಾಮಗ್ರಿಗೋಸ್ಕರ ಏನು ನಾವು ದಾನವನ್ನು ಮಾಡ್ತೀವಿ, ಅವರಿಗೆ ಸಹಾಯ ಮಾಡುವಂಥ ಆ ಗುಣ ಯಾರಿಗೂ ಸುಲಭವಾಗಿ ಬರೋದಿಲ್ಲ. ಅಂತ ಕಾರ್ಯ ಇವತ್ತು ರೋಟರಿ ಸಂಸ್ಥೆ ಅಥಣಿ ಹಾಗೂ ಅವರ ಅಧ್ಯಕ್ಷತೆ ಗಜಾನನ್ ಮಂಗಸೂಳಿ ಮಾಡಿದ್ದಾರೆ. ಚಿಕ್ಕ ಮಕ್ಕಳಿಗೆ ಒಂದು ಉದ್ಯಾನವನ ಆಗಲಿ, ಅವರಿಗೆ ಆಟ ಆಡುವಂಥ ಜೋಕಾಲಿ, ಜಾರ್ಬಂಡಿ ಆಗಲಿ ಅಂತ ಅನೇಕ ಆಟದ ಸಾಮಾನುಗಳನ್ನು ಕೊಟ್ಟು ಅವರು ಈ ಕಡೆ ಈ ಭಾಗದ ಜನರಿಗೆ ಒಂದು ಅನುಕೂಲವಾಗುವಂಥ ಏನು ರೀಕ್ರಿಯೇಷನಲ್ ಪಬ್ಲಿಕ್ ಅಸೆಟ್ ಅಂತ ಅಂತೀವಿ ನಾವು ಇದನ್ನ. ಸೊ ಹಾಗಾಗಿ ಗೌರ್ಮೆಂಟ್ ಕೂಡ ಮಾಡುತ್ತೆ. ಹಾಗೇನೆ ಈ ಸಂಸ್ಥೆ ಇವತ್ತು ಈ ಉದ್ಯಾನವನ ಮಾಡಿದ್ದಾರೆ. ಅವರು ಜನರಿಗೋಸ್ಕರ, ಪಬ್ಲಿಕ್ಗೋಸ್ಕರ ಕೊಟ್ಟಿದ್ದಾರೆ. ಸೊ ಈ ಕಾರ್ಯ ಅತ್ಯಂತ ಶ್ಲಾಘನೀಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೇನೆ ಎಲ್ಲ ಅವರು ಮೆಂಬರ್ಸ್ ಆಗಲಿ, ಅನೇಕ ಡಾಕ್ಟರ್ಸ್ಗಳಿದ್ದಾವೆ. ಇದು ಆ್ಯಕ್ಚುಲಿ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್. ಸೊ ತುಂಬ ಬೇರೆ ದೇಶಗಳಲ್ಲಿ, ಬೇರೆ ಬೇರೆ ಡಿಸ್ಟಿಕ್ಗಳಲ್ಲಿ ಅವ್ರ ಮೆಂಬರ್ಸ್ ಕೂಡ ಒಂದು ಪ್ರೋಗ್ರಾಮ್, ಸಾಕಷ್ಟು ಪ್ರೋಗ್ರಾಮ್ಗಳನ್ನು ಆರ್ಗನೈಸ್ ಮಾಡಿ ಆಯೋಜನೆ ಮಾಡ್ತಿರ್ತಾರೆ. ಸೊ ಹಾಗಾಗಿ ಇಂಥ ಒಂದು ಒಳ್ಳೆ ಸಂಸ್ಥೆ ಎಲ್ಲರೂ ಜನರು ಕೂಡ, ಹೆಣ್ಮಕ್ಳು ತಾವು ಕೂಡ ಅತ್ಯಂತ ವಿಜೃಂಭಣೆಯಿಂದ ಅತ್ಯಂತ ಆಕ್ಟಿವ್ ಆಗಿ ತಾವು ಕೂಡ ಪಾರ್ಟಿಸಿಪೇಟ್ ಮಾಡ್ಬೇಕಂತ ನಾನು ಕೇಳ್ಕೊತೀನಿ. ಯಾಕಂದ್ರೆ ಇಲ್ಲಿ ಅವರು ಎಕ್ಸ್ಚೇಂಜ್ ಪ್ರೋಗ್ರಾಮ್ಗಳನ್ನ ಕೂಡ ಇಟ್ಕೊಂಡಿರ್ತಾರೆ, ಯಾರು ಕಲ್ತಿರ್ತಾರೆ, ಇವೆಂಟ್ ಆರ್ಗನೈಸ್ ಹೆಂಗ್ ಮಾಡೋದು, ಅನೇಕ ಕಾರ್ಯಕ್ರಮನ ತಮಗೂ ಒಂದು ಕಲೀಲಿಕ್ಕೆ ಒಂದು ಪ್ಲಾಟ್ಫಾರ್ಮ್ ಸಿಗುತ್ತೆ. ಆ, ಬರೀ ಹೆಣ್ಮಕ್ಳಿಗಲ್ಲ, ಗಂಡ್ಮಕ್ಳು ಕೂಡ, ಯೂತ್ಸ್ ಆಗಲಿ ಅವ್ರಿಗೂ ಕೂಡ ಸ್ಟೂಡೆಂಟ್ ಎಕ್ಸ್ಚೇಂಜ್ ಪ್ರೋಗ್ರಾಮ್ ಇರುತ್ತೆ ಅವ್ರದ್ದು. ಸೊ ಹಾಗಾಗಿ ಇಂಥ ಒಳ್ಳೆಯ ಸಂಸ್ಥೆ ನಿಮ್ಮ ಅಥಣಿ ತಾಲೂಕಲ್ಲಿದೆ. ಹಾಗಾಗಿ ಎಲ್ಲರೂ ಇದನ್ನ ಸದುಪಯೋಗ ಪಡ್ಕೋಬೇಕು. ಹಾಗೆಯೇ ಇವತ್ತಿನ ಕಾರ್ಯಕ್ರಮಕ್ಕೆ ಸರ್ ಅವ್ರು ಕೂಡ ಅವ್ರು ಮನವಿ ಮಾಡಿದ್ದಾರೆ. ರೋಡ್ ಒಂದೂರ ನಲವತ್ತೆಂಟು ಬೈಪಾಸ್ ರೋಡ್, ಅದನ್ನು ಕೂಡ ಹೇಗೆ ಕೆ ವಿ ಸ್ಕೂಲನ್ನು ಮಾಡಿದ್ವಿ, ಅದನ್ನು ಕೂಡ ನಾವು ಮಾಡ್ತೀವಿ ಅಂತ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ ಸರ್. ಮತ್ತು ಯಾವುದೇ ಗಜಾನನ್ ಅವರು ಹೇಳಿದರು ಹೈ ಮಾಸ್ಕ್ ಕೂಡ ನಾವು ಈಗಾಗಲೇ ಎಲ್ಲ ಒಂದು ಲಿಸ್ಟ್ ತಯಾರು ಮಾಡಿದ್ದೀವಿ. ಎಂಟು ವಿಧಾನಸಭಾ ಕ್ಷೇತ್ರಕ್ಕೆ ಕುರ್ಚಿ ಸೆಟ್ಗಳಾಯಿತು, ಸೌಂಡ್ ಸಿಸ್ಟಮ್ ಆಗಲಿ, ಹೈ ಮಾಸ್ಕ್ಗಳನ್ನು ಈಗಾಗಲೇ ಚಿಕ್ಕೋಡಿಗೆ ಗ್ರೌಂಡ್ಗೆ ಅಲ್ಲಿ ಕೇಳಿದ್ದಾರೆ. ಸೊ ಫಸ್ಟ್ ಅದು ಹಾಕಿದ್ದೀವಿ, ತದನಂತರ ಈಗ ಹೇಳಿದ್ದಾರೆ ಇದನ್ನು ಕೂಡ ಆ ಲಿಸ್ಟಲ್ಲಿ ಆ್ಯಡ್ ಮಾಡ್ತೀವಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೆಯೇ ಮುಂಬರೋ ದಿನಮಾನಗಳಲ್ಲಿ ತಾವು ಕೂಡ ಇಂಥ ಅನೇಕ ಕಾರ್ಯಗಳು ಇನ್ನೂ ಅಥಣಿ ಭಾಗದಲ್ಲಿ ಆಗಬೇಕು, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಡೆವಲಪ್ಮೆಂಟ್ ಆಗಲಿ. ನಮ್ಮ ಸರ್ಕಾರ, ರಾಜ್ಯ ಸರ್ಕಾರ ಕೂಡ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದಾವೆ ಈ ಉತ್ತರ ಕರ್ನಾಟಕ ಭಾಗಕ್ಕೆ ಅತ್ಯಂತ ಜಾಸ್ತಿ ಹೆಚ್ಚಿನ ಕಾರ್ಯಕ್ರಮ ಮಾಡಬೇಕಂತ. ಹಾಗೆಯೇ ತಂದೆಯವರು ಸತೀಶ್ ಜಾರಕಿಹೊಳಿ ಕೂಡ ಆಗಾಗ ಈ ಕಾರ್ಯಕ್ರಮ ಈ ಈ ಭಾಗಕ್ಕೆ ಬರ್ತಾ ಇರ್ತಾರೆ. ಸೊ ಅವರು ಕೂಡ ತಮಗೋಸ್ಕರ ಹೆಚ್ಚಿನ ಅವರು department P W D ಡಿಪಾರ್ಟ್ಮೆಂಟಿಂದ ಸಾಕಷ್ಟು ಅನುದಾನವನ್ನು ಕೊಟ್ಟು ಸಾಕಷ್ಟು ರೀತಿಯಿಂದ ಡೆವಲಪ್ಮೆಂಟ್ ಪ್ರಾಜೆಕ್ಟ್ಸ್ ಮಾಡ್ತಾ ಇದ್ದಾರೆ, ರೋಡ್ ಬ್ರಿಡ್ಜಸ್ ಆಗಲಿ. ಸೊ ಹಾಗಾಗಿ ತಮ್ಮೆಲ್ಲರ ಸಪೋರ್ಟು ನಮ್ಮ ಮೇಲೆ ಹೀಗೆ ಇರಲಿ. ಎಲ್ಲ ನಾವು ಲೀಡರ್ಸ್ಗಳು ತಮಗೋಸ್ಕರ ಅವರು ದಿನನಿತ್ಯ ಕಾರ್ಯವನ್ನು ಸಮಾಜಕ್ಕೋಸ್ಕರ ನಿರಂತರವಾಗಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ತಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಕೇಳುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ. Thank you. ನಾವು ವಿ ಸೋಮಣ್ಣ ಸರ್ ಅವ್ರಿಗೆ ಹಾಗೂ ಅಶ್ವಿನ್ ವೈಷ್ಣವ್ ಅವ್ರಿಗೆ ಬರೆದಿದ್ವಿ. ಲೆಟರ್ ಮುಖಾಂತರ ರಿಪ್ಲೈ ಬಂದಿದ್ದು ಅದು not feasible ಅಂತ ಬಂದಿದೆ. ಬಟ್ ಈಗ ಏಳು ಜನವರಿ ಏಳನೇ ತಾರೀಕು ಮೀಟಿಂಗ್ ಇತ್ತು ಸೌತ್ ವೆಸ್ಟರ್ನ್ ಝೋನ್, ಬಟ್ ಅದನ್ನು ಮತ್ತೆ ಪೋಸ್ಟ್ಪೋನ್ ಮಾಡಿದ್ದಾರೆ ಅವರು. ಸೊ ಹಾಗಾಗಿ ನಾವು ಮತ್ತೆ ನೆಕ್ಸ್ಟ್ ಟೈಮ್ ನನ್ನ ಮೀಟಿಂಗ್ ಇದ್ದಾಗ ಡೆಲ್ಲಿಯಲ್ಲಿ ಅವರಿಗೆ ಖುದ್ದಾಗಿ ನಾನೇ ಭೇಟಿ ಆಗ್ತೀನಿ. ಸೊ ಹಾಗಾಗಿ ಸ್ವಲ್ಪ ಯಾಕೋ ಡಿಲೇ ಆಗ್ತಾ ಇದೆ, ಅವರು ಕೂಡ ಸ್ವಲ್ಪ ನಿರಾಕರಿಸ್ತಾ ಇದೆ. ಬಟ್ ನಮ್ಮ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ತಾವು ಹೆದರ್ಬೇಡಿ, ನಾವು ಮಾಡೇ ಮಾಡ್ತೀವಿ ಅಂತ ಹೇಳಿ ಬಯಸ್ತೇನೆ. ಈಗ ಸ್ಯಾಂಕ್ಷನ್ ಆಗಿದೆ ರೀ. ಎರಡು ಸಾವಿರ ಇಪ್ಪತ್ನಾಲ್ಕಲ್ಲಿ ಮೂರಾಗಿದ್ವು ಸ್ಯಾಂಕ್ಷನ್ ನಮ್ಮ ಕರ್ನಾಟಕಕ್ಕೆ. ಎರಡು ಸಾವಿರ ಇಪ್ಪತ್ತೈದರಲ್ಲಿ ಒಂದು, ಅದು ಬರೀ ಅಥಣಿಗಾಗಿದೆ. ಸೊ ಅತ್ಯಂತ ಎಲ್ಲ ಗ್ರಾಮೀಣ ಮಕ್ಕಳಿಗೆ ಅತ್ಯಂತ ಖುಷಿಯ ವಿಚಾರ ಇದು. ಸೊ ಹಾಗಾಗಿ ಇಲ್ಲಿನ ಗ್ರಾಮೀಣ ಮಕ್ಕಳಿಗೆ ಅವ್ರಿಗೆ ಓದುವಂಥ ಅವಕಾಶ, ಅದು ಕಡಿಮೆ ದರದಲ್ಲಿ. ಅಷ್ಟು ಭಾಳ ಪ್ರೈವೇಟ್ ಇನ್ನು ಸ್ಕೂಲ್ಸ್ ಇರ್ತವೆ, ಅಷ್ಟು ಹೈ ಫೀಸ್ ಇರಲ್ಲ. ಸೊ ಹಾಗಾಗಿ ಎಲ್ಲ ಈ ಕಡೆ ಭಾಗದ ಜನರು ಅದನ್ನು ಸದುಪಯೋಗ ಪಡ್ಕೋಬೇಕಂತ ನಾನು ತಮ್ಮೆಲ್ಲರೂ ಕೇಳ್ಕೊತೀನಿ.
ಈ ಪವಿತ್ರ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಅಥಣಿ ಶೆಟ್ಟರ ಮಠದ ಶ್ರೀ ಮಣಿಪ್ರ ಮರುಳಸಿದ್ಧ ಮಹಾಸ್ವಾಮಿಗಳು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರು ಶ್ರೀ ಮಹೇಶ್ ಕುಮಟಳ್ಳಿ, ಶ್ರೀ ಸಹಜನ ಡೊಂಗರಗಾಂವ್, ಮುಖಂಡರಾದ ಶ್ರೀ ಗಜಾನನ ಮಂಗಸೂಳಿ, ರೋಟರಿ ಅಧ್ಯಕ್ಷ ಶ್ರೀ ಸಚಿನ್ ದೇಸಾಯಿ, ಕಾರ್ಯದರ್ಶಿ ಶ್ರೀ ಶೇಖರ್ ಕೋಲಾರ, ಶ್ರೀ ಸಂತೋಷ್ ಬೊಮ್ಮಣ್ಣ ಅವರು, ಶ್ರೀ ಆನಂದ ಟೋಣಪಿ ಸೇರಿದಂತೆ ರೋಟರಿ ಸಂಸ್ಥೆಯ ಪದಾಧಿಕಾರಿಗಳು, ಸದಸ್ಯರು, ಶ್ರೀ ಜ್ಯೋತಿರ್ಲಿಂಗ ದೇವಸ್ಥಾನದ ಅಭಿವೃದ್ಧಿ ಸಮಿತಿಯವರು ಹಾಗೂ ಜನಪ್ರತಿನಿಧಿಗಳು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು. ಈ ಉದ್ಯಾನವನವು ಅಥಣಿ ನಗರದ ಸೌಂದರ್ಯವನ್ನು ಹೆಚ್ಚಿಸುವುದರ ಜೊತೆಗೆ ಮಕ್ಕಳ ಭವಿಷ್ಯಕ್ಕೆ ಸಂತಸದ ಸ್ಥಳವಾಗಲಿದೆ ಎಂದು ವಿಶ್ವಾಸವನ್ನು ಸ್ಥಳೀಯರು ವ್ಯಕ್ತಪಡಿಸಿದ್ದಾರೆ.